ಮಡಿಕೇರಿ ಹೆದ್ದಾರಿ ಬದಿ ಎರಡು ವರ್ಷಗಳ ಹಿಂದೆ ತಲೆ ಎತ್ತಿರುವ ಅಕ್ರಮ ತಾತ್ಕಾಲಿಕ ಶೆಡ್ಡನ್ನ ಶತಾಯಗತಾಯ ಉಳಿಸಿಕೊಳ್ಳಲು ನಗರಸಭಾ ಆಡಳಿತ ಮಂಡಳಿ ಮುಂದಾಗಿದೆ. ಬುಧವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ವಿರೋಧ ಪಕ್ಷಗಳ ತೀವ್ರ ಒತ್ತಾಯಕ್ಕೂ ಮಣಿಯದೆ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಆಯುಕ್ತರು ಶೆಡ್ ತೆರವಿನ ಬಗ್ಗೆ ಗೋಡೆ ಮೇಲೆ ದೀಪವಿಟ್ಟಂತೆ ಮಾತನಾಡಿದರು. ಒಂದು ಹಂತದಲ್ಲಿ ಕಾಂಗ್ರೆಸ್ನ ರಾಜೇಶ್ ಯಲ್ಲಪ್ಪ ಸದನದ ಬಾವಿಗಿಳಿದು ಕಾನೂನು ಉಲ್ಲಂಘಿಸಿರುವ ಬಗ್ಗೆ ದಾಖಲೆ ತೋರಿಸಿ ಕ್ರಮಕ್ಕೆ ಒತ್ತಾಯಿಸಿದರು. ಪ್ರತಿಕ್ರಿಯೆ ನೀಡಬೇಕಾದ ಆಯುಕ್ತರು ಬಿಟ್ಟ ಕಣ್ಣು ಬಿಟ್ಟಂತೆ ಮೌನವಾಗಿ ಕುಳಿತು ಬಿಟ್ಟಿದ್ದರು. ರಾಜೇಶ್ ಸೇರಿದಂತೆ ಕಾಂಗ್ರೆಸ್ನ ಸದಸ್ಯರು, ಎಸ್ಡಿಪಿಐನ ಆಮೀನ್ ಮೌಸಿನ್, ಮನ್ಸೂರ್, ಬಶೀರ್ ಮತ್ತಿತರರು ಕ್ರಮಕ್ಕೆ ಆಡಳಿತಾರೂಢರನ್ನು ಒತ್ತಾಯಿಸಿದರು. ಅಷ್ಟರಲ್ಲಿ ಬಿಜೆಪಿ ಸದಸ್ಯರು ಎದ್ದು ನಿಂತು ಕ್ರಮವಾಗುವುದಾದರೆ ನಗರದಲ್ಲಿರುವ ಎಲ್ಲ ಅಕ್ರಮ ಕಟ್ಟಡಗಳ ವಿರುದ್ಧ ಆಗಬೇಕೆಂದು ತಾಕೀತು ಮಾಡಿ ವಿಷಯಾಂತರಕ್ಕೆ ಸಜ್ಜಾದರು. ಉಪಾಧ್ಯಕ್ಷರು ಕೂಡ ಸೀನಿಯರಿಟಿ ಪ್ರಕಾರ ಎರಡು ಸಾವಿರದ ಹದಿನೈದರಿಂದಲೇ ಇರುವ ಅಕ್ರಮ ಕಟ್ಟಡಗಳ ವಿರುದ್ಧ ಕ್ರಮ ಕೈಗೊಳ್ಳೋಣ ಎಂದರು. ಸುಮಾರು ಒಂದು ಗಂಟೆಗೂ ಹೆಚ್ಚು ಸಮಯ ಸಭೆಯನ್ನು ಅಕ್ರಮ ಶೆಡ್ ನುಂಗಿ ಹಾಕಿತ್ತು. ತೀವ್ರ ಒತ್ತಾಯದ ಬಳಿಕ ಮೌನ ಮುರಿದ ಅಧ್ಯಕ್ಷೆ ಕಲಾವತಿ ಅಕ್ರಮ ಶೆಡ್ ಬಗ್ಗೆ ಚರ್ಚಿಸಿ ನಿರ್ಧಾರಕ್ಕೆ ಬರಲು ಹತ್ತು ದಿನದೊಳಗೆ ವಿಶೇಷ ಸಭೆ ಕರೆಯುವುದಾಗಿ ಘೋಷಿಸಿದರು. ಆದರೆ ಉಪಾಧ್ಯಕ್ಷರು ಘೋಷಣೆಯನ್ನು ತಿರುಚಿ ಹತ್ತು ದಿನದೊಳಗೆ ಕ್ರಮ ವಹಿಸುತ್ತೇವೆ ಎಂದು ಬದಲಾಯಿಸಿದರು. ಅಧ್ಯಕ್ಷರ ಸ್ಪಷ್ಟ ನಿರ್ಧಾರಕ್ಕೆ ಒತ್ತಾಯಿಸಿದ ವಿಪಕ್ಷಗಳು ಮತ್ತೊಮ್ಮೆ ಕಲಾವತಿ ಬಾಯಿಂದ ವಿಶೇಷ ಸಭೆ ಕರೆಯುವ ನಿರ್ಧಾರವನ್ನು ಹೇಳಿದರು. ಅಕ್ರಮ ಶೆಡ್ ಚರ್ಚೆಯ ದೃಶ್ಯಾವಳಿಗಳು ಇಲ್ಲಿವೆ.
ಬಟ್ ಇಲ್ಲಿ ಅಲ್ಲ, ಇದು ಟೋಟ್ಲಾಗಿ ಕಾನೂನು ಬಾಹಿರ. ಇದು ಇದು ಪರ್ಮಿಷನ್ ತಗೊಂಡು ಟೆಂಪ್ರರಿ ಶೆಡ್ಗಳನ್ನ ಮಾಡಲಿಕ್ಕೆ ನಾವು ಏನೋ ಮಾಡೋದ್ರಂತ ಹೇಳ್ತೀವಿ. ಹೇಳಿದ್ರೆ last time one into two tax ಮಾಫಿ ಮಾಡೋಂಥದ್ದು, ಅದು ಒಂದು ಕಡೆ ಪರ್ಮಿಷನ್ ತಗೊಂಡಿರೋದಂತೆ ತಗೊಂಡಿರೋದಕ್ಕೆ ಇದು ಪರ್ಮಿಷನ್ ಆಗಿಲ್ವಲ್ಲ. ಈ ನಿಮ್ಮ ನಮ್ಮ ಕಮಿಷನರು ಪ್ಲಾನ್ ಅಪ್ರೂವ್ಡ್ ಪ್ಲಾನ್ ಸೈನೇ ಆಗಿಲ್ಲ, ಅದು ಅವ್ರ ಒಪ್ಪಿಗೆನೇ ಇಲ್ಲ ಅದಕ್ಕೆ. ಮತ್ತು ಎರಡನೇದಾಗಿ ಕಾನೂನು ಹೇಳುತ್ತೆ, ನಿಮ್ಮ legal opinion legal opinion adviser ಹೇಳ್ತಾರೆ ಇದನ್ನ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಮಾಡಬೇಡಿ ಅಂತ. ಅದನ್ನ ಮೀರಿ ಮತ್ತೆ ಮಾಡಿದ್ದೀರಿ. ಬಶೀರ್ ಅವ್ರು ಹೇಳ್ತಿರೋ ವಿಚಾರನೆ ಬೇರೆ, ಈ ವಿಚಾರನೆ ಬೇರೆ.
ಮಾನ್ಯ ಅಧ್ಯಕ್ಷರೇ,
ಯಾರು ಬಿಲ್ಡಿಂಗ್ ಓನರ್ ಇದ್ದಾರೆ ಅವ್ರಿಗೆ ಕೇಳಿ, ಫೋನ್ ಮಾಡಿ ಇದು ಮಾಡಿ ನೋಟಿಸ್ ಮಾಡಿ ಕೇಳಿ, ಯಾವ ಆಧಾರದ ಮೇಲೆ ಅವ್ರಿಗೆ ಕೊಟ್ರಿ, ಇದು ಕೊಟ್ರಿ, ನೀವು ಇದು ಮಾಡಿ ಅಂತೇಳಿ ಅವ್ರನ್ನ ಕೇಳಿ.
ಅದೇ ಪರಿಶೀಲನೆ ಮಾಡೋಣ ನಾವು ಸಹ ಮಾಡ್ತೀವಿ.
ಯಾವ ಮಡಿಕೇರಿ ನಗರದಲ್ಲಿ ನಿಮ್ಮ ನಗರಸಭೆದು ಜಾಗ ಬಿಟ್ಟು ರೋಡಲ್ಲಿಯೋ ಚರಂಡಿಯಲ್ಲಿಯೋ ಇಲ್ಲ ಬೇರೆಲ್ಲಾದರೂ ಕಟ್ಟಿದರೆ ಕೇಳಿ. ಈಗ ಇವ್ರು ಏನು ಲೀಗಲ್ ನಿಮ್ಮ ಲಾಯರ್ ಲೀಗಲ್ ಒಪಿನಿಯನ್ ಕೊಟ್ಟಿದ್ದಾರೆ, ಅದಕ್ಕೆ ಬಿ ಯಾರು ಇದು ಮಾಡಿದ್ದು ನಾವಲ್ಲಲ್ಲ, ಅವ್ರು ಮಾಡಿದ್ದಲ್ಲಲ್ಲ. ಯಾವುದು ನಮ್ಮ ಪವರ್ ಆಫ್ ಅಟಾರ್ನಿ ಯಾರು ಓನರ್ ಮಾಡಿದ್ರೆ ಅವ್ರಿಗೆ ಮಾಡಿಬಿಟ್ಟು ಕೇ ವಿಚಾರ ತಿಳಿಸಿ, ನೋಟಿಸ್ ಮಾಡಿ ಅವರಿಗೆ ಯಾವ ಆಧಾರದ ಮೇಲೆ ಇವ್ರಿಗೆ ಕೊಟ್ರಿ, ಅವ್ರದ್ದೇನೋ ಕಂಪ್ಲೇಂಟ್ ಇತ್ತಾ, ಬಿಲ್ಡಿಂಗ್ ಓನರ್ದೇನೋ ಕಂಪ್ಲೇಂಟ್ ಉಂಟಾ, ಜಾಗದ ಓನರ್ದೇನೋ ಕಂಪ್ಲೇಂಟ್ ಬಂದುಂಟಾ ನಗರಸಭೆಗೆ, ಎನ್ಕ್ವೈರಿ ಮಾಡಿ.
ಅದು ಎಂಕ್ವೈರಿ ಮಾಡಿಸಿ,
ಅವ್ರದ್ದೇನೋ ತಾ ಇದಿದೆಯಾ, ಅದು ಯಾವ ಆಧಾರದಲ್ಲಿ ಯಾವ ಟೈಪ್ ಲೀಸ್ ಕೊಟ್ರಿ. ಲೀಸ್ ಮಡಿಕೇರಿ ನಗರ ಇದೊಂದಲ್ಲ, ಈಗ ಉದಾಹರಣೆಗೆ ಗ್ರೂಪ್ಗಳಲ್ಲಿ ಈಗ ಮಡಿಕೇರಿ ನಗರದಲ್ಲೆಲ್ಲ ಓಡಾಡಿ ಇನ್ನೊಂದು ಗ್ರೂಪಲ್ಲಿ ಓಡಾಡ್ತಿತ್ತು. ಸಂಪಿಕಟ್ಟೆ ಹತ್ರ ಒಂದು ಮನೆಗೆ ಪರ್ಮಿಷನ್ ಇಲ್ಲ, ಈಗ ನಗರಸಭೆಯಿಂದ ಎನ್ ಒ ಸಿ ಕೊಟ್ಟಿದ್ದೀರ ಅಂತೇಳಿ ಯಾರೋ ಕನ್ನಡ ಅವರು ನಮಗೆ ಒಂದು ಇದು ಕೊಟ್ಟಿದ್ದಾರೆ ದಾಖಲೆ.
ಕಂಪ್ಲೇಂಟ್ ಮಾಡಿ.
ಅದರ ಬಗ್ಗೆ ಸಹ ನೀವು ಮಾಹಿತಿ ಕೊಡಬೇಕು, ಏನು ಅಂತ, ಯಾವ ಆಧಾರದ ಯಾವ ಲೈಸೆನ್ಸ್ ತಗೊಂಡಿದ್ದು, ಅದು ಪರ್ಮನೆಂಟ್ ಬಿಲ್ಡಿಂಗ್ ಆಗಿ ಹೋಮ್ ಸ್ಟೇ ನಡೀತಾ ಉಂಟು.
ಅದು ಕರೆಂಟ್ ಏನೋ ಯಾಕೆ ಕೊಟ್ರಿ ಅಂತ.
ಹೋಮ್ ಸ್ಟೇಗೆ ನಗರಸಭೆಯಿಂದ ಪರ್ಮಿಷನ್ ಉಂಟಾ, ಅದಕ್ಕೆ ಎಷ್ಟು ಟ್ಯಾಕ್ಸ್ ಫಿಕ್ಸ್ ಮಾಡಿದ್ರಿ, ಎಲ್ಲ ಚರ್ಚೆ ಆಗ್ಬೇಕಲ್ಲ. ಇದು ಟೆಂಪ್ರರಿ ಶೆಡ್, ಟೆಂಪ್ರರಿ ಶೆಡ್ ಕೊಡಬಾರ್ದು, ನೀವು ಹೇಳಿದ್ರೆ ಡಬಲ್ ಕೊಟ್ರಿ, ಓಕೆ. ಲೀಗಲ್ ಏನುಂಟು ಬಿಲ್ಡಿಂಗ್ ಓನರಿಗೆ ಕಳಿಸಿ, ನೋಟಿಸ್ ಕಳಿಸ್ಬಿಟ್ಟು ಕೇಳಿ ಹೆಂಗೆ ಕೊಟ್ರಿ, ಅದ್ರ ನಿಮ್ಮದೇನೋ ಅಭ್ಯಂತರ ಉಂಟಾ ಅಂತ. ಯಾವ ಅಭ್ಯಂತರ? ಮಡಿಕೇರಿ ನಗರಸಭೆಗೆ ಟ್ಯಾಕ್ಸ್ ಕಟ್ಟಿದ್ದೀರಾ ಇಲ್ಲ? ಇದು ಬಿಲ್ಡಿಂಗ್ ಪರ್ಮಿಷನ್ ತಗೊಳ್ಳೋಕ್ಕೆ ಪ ಈಗ ಆಯುಕ್ತರು ಸೈನ್ ಇದ್ರೆ ಆಯುಕ್ತರು ನೀವು ಟೆಂಪ್ರರಿ ಶೆಡ್ ಲೈಸೆನ್ಸ್ ಹೆಂಗೆ ಕೊಡ್ತೀರಿ? ಮಡಿಕೇರಿ ನಗರಸಭೆಯಿಂದ ನಿರೀಕ್ಷಣಾ ಪತ್ರ ಕೊಟ್ಟಿದ್ದೀರಿ, ಇಷ್ಟು ಅಮೌಂಟ್ ಕಟ್ಸ್ಕೊಂಡು ಎಲ್ಲ ಕೇಳಿ. ಮತ್ತು ಮಡಿಕೇರಿ ನಗರಸಭೆ ಯಾವುದಕ್ಕೆಲ್ಲ ಲೈಸೆನ್ಸ್ ಇಲ್ಲ, ಎಲ್ಲರೂ ಲೈಸೆನ್ಸ್ ಕೊಡಿ. ಮಡಿಕೇರಿ ಎಷ್ಟು ಯಾವ್ಯಾವ ಬಿಲ್ಡಿಂಗ್ ಮುಂದೆ ಏನೆಲ್ಲ ಆಯ್ತು ಉಂಟು ಎಲ್ಲ ತಗೊಳ್ಳಿ, ಎಲ್ಲರೂ ಒಟ್ಟಿಗೆ ತಗೊಳ್ಳೋ. ಯಾರೇ ಒಂದೇ ಒಂದು ಇದನ್ನೇ ಹಿಡ್ಕೊಂಡು ಒಬ್ಬರು ಹಿಂದೆ ಹೋಗೋದು ಸಮಂಜಸ ಅಲ್ಲ. ಒಂದು ಯಾರೋ ಒಬ್ರು ಕಟ್ಟಿದ್ರು ಅಂತೇಳಿ ಅದರಿಂದ ನಗರಸಭೆಗೆ ಏನೋ ತೊಂದರೆ ಉಂಟಾ, ಸಾರ್ವಜನಿಕರಿಗೆ ಏನೋ ತೊಂದರೆ ಉಂಟಾ, ನಗರಸಭೆಗೆ ಏನೋ ಟ್ಯಾಕ್ಸ್ ವಂಚನೆ ಆಗಿದೆಯಾ, ಎಲ್ಲ ಚರ್ಚೆ ಮಾಡಿ.
ಎಲ್ಲ ಶೆಡ್ಗಳದ್ದು ಪರಿಶೀಲನೆ ಮಾಡಿಸಿ.
ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ದಯವಿಟ್ಟು
ಯಾಕಂದ್ರೆ
ನಮ್ಮ
ಎಲ್ಲ ಎಲ್ಲ ಇದು
ಒಂದಲ್ಲ
ನನ್ನ ಅಭಿಪ್ರಾಯ
ಮಾಡಿ.
ನಾವು ಅದು ಇಲ್ಲೇ ನಿರ್ಧಾರ ಆಗ್ಬೇಕು ಅಂತ ಹೇಳೋದು ಕಷ್ಟ ಆಗ್ತದೆ.
ಇಲ್ಲ, ಇದು ಇದು ಇವತ್ತು ಮ್ಯಾಟರ್ ಅಲ್ಲ. ಇದು ಒಂದೂವರೆ ವರ್ಷದ ಹಳೆ ಕಥೆ, ನೀವು ತ- ನಿರ್ಧಾರ ತಗೊಳ್ಬೇಕಾಗತ್ತೆ.
ಅಲ್ಲ, ವ್ಯವಹಾರ ಈಗ ಎರಡ್ ಸಾವಿರ ಈಗ ಉಮೇಶ್ ಉಮೇಶ್ ಸುಬ್ರಹ್ಮಣ್ಯ ಅವರು ಹೇಳಿದ್ರು ಎರಡ್ ಸಾವಿರದ ಹದಿನೈದನೇ ಇಸ್ವಿದು ಒಂದು ಕೇಸ್ ಹೇಳಿದ್ದಾರೆ.
ಹಿಂಗೆ ನೋಡಿ, ಸಿ, ನಗರಸಭೆ ನಗರಸಭೆ ಮೀಟಿಂಗ್ಗಳು, ನಗರಸಭೆ ಸಭೆಗಳಲ್ಲಿ ಈ ತರ ಚರ್ಚೆಗಳಾಗುತ್ತೆ ಬಿಟ್ರೆ ಯಾವುದೇ ಕನ್ಕ್ಲೂಷನ್, ಒಂದು ನಿರ್ಧಾರ, ಒಂದು ಫೈನಲೈಸ್ ಆಗೋದೇ ಇಲ್ಲ,
ಉಮೇಶ್ ಸುಬ್ರಹ್ಮಣ್ಯ ಅವರು ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ
ಅದು ತಗೊಳ್ಳಿ.
ಡಿಸ್ಕಷನ್ಗೂ
ಹದಿನೈದು
ಇಲ್ಲಿ
ಆಗೋದಿಲ್ಲ. ನಮ್ಮ
ಹದಿನೈದು ಹದಿನಾರು ಬಿಲ್ಡಿಂಗ್ ಕಟ್ಟಿದ್ದಾರೆ,
ನಿರಾಪೇಕ್ಷಣಾ ಪತ್ರ ಕೊಟ್ಟಿದ್ದನ್ನ ಮಾತಾಡಿದ್ದಾರೆ.
ಹೌದು.
ಹೋಮ್ ಸ್ಟೇ ನಡೀತಾ ಉಂಟು.
ಅದು ಇದಕ್ಕಿಂತ ಹಿಂದೆದು ಎಲ್ಲನೂ ಸೇರಿ ಒಂದು ಚರ್ಚೆ ಮಾಡುವ.
ಈಗ ಈಗ ನೀವು ದಯವಿಟ್ಟು ತನಿಖೆ ಮಾಡಿ, ಎಲ್ಲ ಎಲ್ಲವನ್ನೂ ತನಿಖೆ ಮಾಡಿ.
ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಸಂಪಿಗೆ ಕಟ್ಟೆಯಲ್ಲಿ ಒಂದು ಮನೆಗೆ ವಿದ್ಯುತ್ ಯಾವುದೇ ಇಲ್ಲಿಂದ ಯಾವುದೇ ಲೈಸೆನ್ಸ್ ಯಾವುದೇ ಪರ್ಮಿಷನ್ ತಗೊಳ್ಳದೆ ವಿದ್ಯುತ್ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ಹೋಮ್ ಸ್ಟೇ ಪರ್ಮಿಷನ್ ಕೊಟ್ಟಿದ್ದಾರೆ.
ಕೇಳಿಯಪ್ಪ, ಓಂ ಆಯ್ತಾ ಉಂಟು,
ಈ ಪರ್ಮಿಷನ್ ಕೊಟ್ಟೇ ಇಲ್ಲ.
ಪರ್ಮಿಷನ್ ಕೊಟ್ಟಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ. ಅದು ಮಾಹಿತಿ ಹಾಕಲಿ ಹಾಕಿ
ಅದನ್ನೂ ಚರ್ಚೆ ಮಾಡುವ. ರಾಜೇಶ್ ಅವರು ಹೇಳಿದ ಅದು ಚರ್ಚೆ ಮಾಡುವ. ಸಿ ವಿ ಶಂಕರ್ ರೋಡಲ್ಲಿ ಇರುವಂತ ಅರುಣ್ ಶೆಟ್ಟಿ ಅವರು ಹೇಳಿದ ಸಹ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರುವ.
ಡೆವಲಪ್ ದಯವಿಟ್ಟು ಎಲ್ಲ ಮಾಡುವ. ಮುಂದಿನ ಸಭೆ, ಮುಂದಿನ ಸಭೆಯಲ್ಲಿ
ಅವರು ಸಭೆಯಲ್ಲಿ ಕೇಳಿದ್ದಾರೆ, ಅದಕ್ಕೆ ಏನಂತ ಒಂದು ಆನ್ಸರ್ ಕೊಡಿ.
ಕೇಳಿ, ಈಗಲೇ ಕೊಡ್ಬೇಕು, ಈಗಲೇ ಕೊಡ್ಬೇಕು, ಈಗ
ಈಗ ಸಭೆಯಲ್ಲಿ ಅರುಣ್ ಶೆಟ್ಟಿ ಅವರು ಸಭೆಯಲ್ಲಿ ಅರುಣ್ ಶೆಟ್ಟಿ ಅವರು ಕೇಳಿದ್ದಾರೆ, ಆ ಉಮೇಶ್ ಸುಬ್ರಹ್ಮಣ್ಯ ಅವರು ಕೇಳಿದ್ದಾರೆ, ಅನಿತಾ ಪೂವಯ್ಯ ಅವರು ಕೇಳಿದ್ದಾರೆ, ಎಲ್ಲ ಚರ್ಚೆ ಮಾಡಿ ಅದನ್ನ ಪರಿಶೀಲನೆ ಮಾಡುವ.
ಹೌದು, ಎಲ್ಲ ಸದಸ್ಯರು ಎಲ್ಲ ಈಗ ನಾವು ಸದಸ್ಯರು ಹೇಳಿದ್ದೀವಿ, ದಯವಿಟ್ಟು ಆದಷ್ಟು ಬೇಗ ನಮಗೆ ಇದು ಮಾಡಿ
ಎಲ್ಲಿ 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 ಇದರಿಂದ ತಪ್ಪಿಕೊಳ್ಳೋ
ಯಾರ ಕೆಲವರು ಬಿದ್ದಲ್ಲ ಸಭೆ ತಗೊಳ್ಳಿ, ಎಲ್ಲರದ್ದು ಅಭಿಪ್ರಾಯ ತಗೊಳ್ಳಿ.
ತಗೊಳ್ಳಿ.
ಯಾರಾದ್ರೂ ಕಾನೂನು ದೃಷ್ಟಿಯಿಂದ ತಪ್ಪಿಸ್ಕೊಳ್ಳೋ ಪ್ರಮೇಯನೇ ಇಲ್ಲ.
ಇಲ್ಲ ಮತ್ತೆ
ಹೌದು,
ಅದಕ್ಕಾಗಿ ಸ್ವಲ್ಪ ಅದು ಚರ್ಚೆ ಆಗಲಿ, ಅದು ನಾವು ಏನು ಅದು ಸಾಧಕ ಬಾಧಕ ವಿಚಾರಿಸಿ ಮತ್ತೆ ಮುಂದೆ ಮಾಡುವ.
ಪರಿಶೀಲನೆ ಮಾಡ್ಬೇಕು.
ಮಾಡ ಮಾಡ ನಿಮ್ಮ ನಿಮ್ಮ ಗೌ ನಿಮ್ಮ ಎಲ್ಲದರಲ್ಲೂ ಅದೇ
ಮೀನಾಮೇಷ ಯಾಕೆ ಅಂತ
ಏ ನಮಗೆ ನ್ಯಾಯ ಬೇಕು.
ಒಂದು ವಿಚಾರ ಮುದ್ದುರಾಜ್ ಅವರೇ, ಇಡೀ ನೀವು ಮೀ ಅಂತದೆ.
ನಾವು ಕೇಳಿದ್ದೀವಿ ನ್ಯಾಯ.
ಅದೇ ರೀತಿ ಎಲ್ಲ ಬಿಲ್ಡಿಂಗ್ ವಿಚಾರದಲ್ಲಿ ಮಡಿಕೇರಿ ನಗರಸಭೆಗೆ ಯಾವುದು ಯಾವುದು ಅದು ಎಲ್ಲ ಬಿಲ್ಡಿಂಗ್
ನಾನು ಏನ್ ಹೇಳ್ದೆ ಆಗ್ಲೇ? ನಾನು ಅದನ್ನೇ ಹೇಳ್ದಲ್ಲ, ಎಲ್ಲ ಎಲ್ಲ ಬಿಲ್ಡಿಂಗ್ ತಗೊಳ್ಳಿ.
ಎಲ್ಲರದ್ದು ತಗೊಳ್ಳಿ,
ವಿಚಾರದಲ್ಲೂ ಅದೇ ಕಾನೂನು ಬರಲಿ.
ನೀವು ನಿಮ್ಮ ಪಕ್ಷದ ಕಾರ್ಯಕರ್ತರು ಇದರಿಂದ ಇದ್ದಾರೆ ಅಂತ ಹೇಳ್ಕೊಂಡು ಯಾರು
ನಾವೆಲ್ಲ ಒಟ್ಟಿಗೆ ಇರ್ತೀವಿ.
ನಮ್ಮ ಕ ಅಲ್ಲ, ಸಂಪಿಗೆ ಕಟ್ಟೆ ಸಂಪಿಗೆ ಕಟ್ಟೆ ಕನ್ನಡ ವರ್ಣನಗರದಲ್ಲಿ ನಿಮ್ಮ ಕಾರ್ಯಕರ್ತರು ಇದ್ದಾರೆ, ಸಂಪಿಗೆ ಕಟ್ಟೆಯಲ್ಲಿ ನಿಮ್ಮ ಕಾರ್ಯಕರ್ತರು ಇದ್ದಾರೆ, ಸಂಪಿಗೆ ಕಟ್ಟೆಯಲ್ಲಿ ನಿಮ್ಮ ಕಾರ್ಯಕರ್ತರು ಯಾರ?
ಸಪೋರ್ಟ್ ನಿಲ್ಬೇಡಿ. ನಿಮ್ಮ ಪಕ್ಷ ಕಾರ್ಯಕರ್ತರು ಯಾರು ಇದರಿಂದ ಒಬ್ರು ಮಾಜಿ ನಗರಸಭಾ ಸದಸ್ಯರಿದ್ದಾರೆ, ಇನ್ನೊಬ್ರು ಹಾಲಿ ಸದಸ್ಯರು ಎಲ್ಲ ಇದರಿಂದ ಇದ್ದಾರೆ, ನಿಮಗೆ ಗೊತ್ತಿದೆ ಅಲ್ವಾ? ನಿಮ್ಮ ನಿಮ್ಮ ಪಕ್ಷದ ಪರವಾಗಿ ನೀವು ಕೇ- ನೀವು ದಯವಿಟ್ಟು ಈ ರಾಜಕಾರಣ ಮಾಡಬೇಡಿ ಉಪಾಧ್ಯಕ್ಷರೇ.
ನಮ್ಮ ಕಾರ್ಯ ನಮ್ಮ ಕಾರ್ಯಕರ್ತರು ಯಾರಿದ್ದಾರೆ?
ನಾನು ನಿಮ್ಗೆ ಆಯಿಂದ ಹೇಳ್ತಾ ಇದ್ದೀನಿ, ನೀವು ಉಪಾಧ್ಯಕ್ಷರಾಗಿದ್ದೀರಿ, ನೀವು ಆ ಸ್ಥಾನವನ್ನ ಗೌರವಯುತ ನಡ್ಸ್ಕೋಬೇಕಾಗತ್ತೆ.
ನಮ್ಮ ಕಾರ್ಯಕರ್ತರು ಅಲ್ಲ, ನಮ್ಮ ಕಾರ್ಯಕರ್ತರು ಯಾರಿದ್ದಾರೆ?
ನೀವು ನಿಮ್ಮ ನಿಮ್ಮ ನೀವು ಇಲ್ಲ ನೀವು ಇಲ್ಲ ಇಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಿ, ಅದನ್ನ ದಯವಿಟ್ಟು ಮಾಡಬೇಡಿ.
ನಮ್ಮ ಕಾರ್ಯಕರ್ತರು ಯಾರಿದ್ದಾರೆ? ಅಲ್ಲ, ನೇರವಾಗಿ ಹೇಳಿ, ನೇರವಾಗಿ.
ನೀವು ರಾಜಕಾರಣ ಮಾಡಿ ಸಾಕಷ್ಟು ನಷ್ಟ ಮಡಿಕೇರಿ ನಗರಕ್ಕೆ ಆಗಿದೆ. ಮತ್ತೆ ಮತ್ತೆ ಅಂತ ಕೆಲಸ ಮಾಡಬೇಡಿ.
ನಿಮ್ಗೆ ನಮ್ಮಿಂದ ನಷ್ಟ ಆಗಿಲ್ಲ.
ಇಲ್ಲಿ ಟ್ರೇಡ್ ಲೈಸೆನ್ಸ್
ಕಳೆದ ನಿಮ್ಮ ನಷ್ಟ ಆಗಿರೋದು ಕಳೆದ ನಿಮ್ಮ ಅವಧಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆಗಿದೆ ಇಲ್ಲಿ ನಗರಸಭೆ ನಷ್ಟ.
ಮಾಡ್ತಾ ಇದ್ದೀರಾ? ಏನ್ರಿ ಕಮಿಷನರ್, ಯಾಕ್ರಿ ಮಾತಾಡ್ತಾ ಇಲ್ಲ ನೀವು? ಅದು ಯಾಕ್ರಿ ಬಿಡ್ತೀರಾ ನೀವು? ಹೇಳ್ರಿ ಕಮಿಷನರ್, ನೀವು ಯಾಕ್ರಿ ಬಿಡ್ತೀರಾ? ಟ್ರೇಡ್ ಲೈಸೆನ್ಸ್ ಇಲ್ಲದೆ ಬಿಸ್ನೆಸ್ ಮಾಡಕ್
ಒಂದು ರೋಡ್ ದಾರಿ ಆಗಿತ್ತಿಲ್ಲ.
ನೀವು ಮಾತಾ ಅಧ್ಯಕ್ಷರನ್ನ ಮಾತಾಡ್ಲಿಕ್ಕೆ ಬಿಡಲ್ಲ ನೀವು.
ಬಿಡ್ತೀರಾ ಇವ್ರೆ? ಮಾತಾಡಿ ಕಮಿಷನರ್, ಮಾತಾಡಿ.
ನೀವ್ ಹೇಳಿ, ಅವ್ರನ್ನ ಮಾತಾಡ್ಲಿಕ್ಕೆ ಬಿಡಿ.
ಹೇಳಿ, ಟ್ರೇಡ್ ಲೈಸೆನ್ಸ್ ಇಲ್ಲದೆ ಹೆಂಗೆ ಬಿಸ್ನೆಸ್ ಮಾಡಕ್ ಬಿಡ್ತಿದ್ರಿ? ಒಂದು ವರ್ಷ, ಒಂದೂವರೆ ವರ್ಷ ಆಯ್ತಲ್ಲ, ನಿಮಗೆ ಕಣ್ಕೊಂಡು ಕಣ್ಣು ನಿಮ್ಮ ಕಣ್ಣು ಮುಂದೆ ನಡೀತಿರೋದಲ್ವ ಇದು?
ಎಲ್ಲರೂ ಸೇರಿ ನೀವೇ ಮಾಡಿದ್ರೆ ಅವ್ರನ್ನ ಮಾತಾಡ್ಲಿಕ್ಕೆ ಬಿಡಿ. ನಿಮಗೆ ಇಲ್ಲಪ್ಪ, ನಾವು ಕೇಳ್ತಿದ್ದೆ ಅವರೇ ಮಾತಾಡ್ಬೇಕು.
ನಿಮಗೆ ಗೊತ್ತಿರೋ ವಿಚಾರ ಅಲ್ವಾ ಇದು? ಮಾತಾಡಿ ಕಮಿಷನರ್, ದಯವಿಟ್ಟು ಉತ್ತರ ಕೊಡಿ ನಮಗೆ.
ಇವ್ರು ಯಾಕೆ? ಇವ್ರು ಅಧ್ಯಕ್ಷರು ಯಾಕೆ?
ಟ್ರೇಡ್ ಲೈಸೆನ್ಸ್ ಇಲ್ಲದೆ ನೀವು ಹೆಂಗೆ ಬಿಸ್ನೆಸ್ ಮಾಡಕ್ ಬಿಡ್ತಿದ್ದೀರಿ?
ಅಧ್ಯಕ್ಷರು ಹೇಳ್ಬೇಕಲ್ಲ.
ಕಾನೂನು ಬಾಹಿರ ಕಟ್ಕೊಡಿ ಅಂತ ನಿಮ್ಮ ಲೀಗಲ್ ಅಡ್ವೈಸ್ ಅಂದ್ರೆ ಕಟ್ಟಕ್ಕೆ ಬಿಟ್ಟಿದ್ದೀರಿ.
ಈಗ
ಎಲ್ಲ ಒಳ ಒಪ್ಪಂದಗಳ, ನಿಮ್ಮ ಒಳ ವ್ಯವಹಾರಗಳ ಇದು. ಯಾವ ರೀತಿ ಬಿಟ್ಟಿದ್ದೀರಿ ಹೇಳಿ? ಟ್ರೇಡ್ ಲೈಸೆನ್ಸ್ ಇಲ್ಲದೆ ಹೆಂಗೆ ಬಿಸ್ನೆಸ್ ಮಾಡಕ್ ಬಿಡ್ತಿದ್ದೀರಿ ನೀವು? ಬಾಕಿಯವ್ರಿಗೆ ಯಾಕೆ ನೀವು ಜಬರ್ದಸ್ತಿ ಮಾಡಿ ಟ್ರೇಡ್ ಲೈಸೆನ್ಸ್ ವಸೂಲು ಮಾಡ್ತೀರಿ?
ಬಂದ್ ಮಾಡಿಸಿ, ಅಂಗಡಿ ಬಂದ್ ಮಾಡಿ ಚರ್ಚೆ ಮಾಡೋಣ. ಬಂದ್
ಪೌರಾಯುಕ್ತರೇ
ಅನೌನ್ಸ್ ಮಾಡಿ, ಟ್ರೇಡ್ ಲೈಸೆನ್ಸ್ ಅವಶ್ಯಕತೆ ಇಲ್ಲ ಮಡಿಕೇರಿ ಅಂತ ಅನೌನ್ಸ್ ಮಾಡಿ, ಮೀಡಿಯಾದವ್ರ
ಮಾಡಿಸಿ, ಯಾವ್ದು ಲೈಸೆನ್ಸ್ ಇಲ್ಲ ಬಂದ್ ಮಾಡಿಸಿ ಅಂತ
ಪೌರಾಯುಕ್ತರೇ
ಮುಂದೆ ಅನೌನ್ಸ್ ಮಾಡಿ.
ಅಷ್ಟು ಮಾಡಿಸ್ಬೋದಲ್ಲ.
ಈಗ
ಬಂದ್ ಮಾಡಿಸಿ ಮತ್ತೆ ಚರ್ಚೆ ಮಾಡೋಣ.
ಪೌರಾಯುಕ್ತರೇ ಉತ್ತರ ಕೊಡುವಾಗ ಎಲ್ಲ ವಿಚಾರಗಳು ಈಗ ಏನ್ ಮೂರ್ನಾಲ್ಕು ಚರ್ಚೆ ಆಯ್ತು, ಅದಕ್ಕೆ ಸಮ ಸರಿಯಾದ ಉತ್ತರ ಕೊಡಿ.
ಕೊಡಿ, ಪೌರಾಯುಕ್ತರ ಕೊಡಿ. ನೀವು ಅಧಿಕಾರಿಯಾಗಿ ನೀವು ಉತ್ತರ ಕೊಡ್ಬೇಕಾಗುತ್ತೆ, ಉತ್ತರ ಕೊಡಿ.
ಎಲ್ಲ ಬಂದ್ ಮಾಡಿಸಿ.
ಎಲ್ಲರದು ತಗೊಳ್ಳಿ, ಅಧ್ಯಕ್ಷ,
ಎಲ್ಲಾನು ತಗೊಳ್ಳಿ. ನಮೀಗ ತಾರತಮ್ಯ ನಮ್ಗೆ ತಾರತಮ್ಯನೇ ಇಲ್ಲ.
ನಾನು ಅದನ್ನೇ ಹೇಳ್ತಾ ಇರೋದು, ಎಲ್ಲರದು ತಗೊಳ್ಳಿ, ಎಲ್ಲರದು ತಗೊಳ್ಳಿ. ಬೇರೆ ಅಂತಲ್ಲ.
ಎಲ್ಲರದು ತಗೊಳ್ಳಿ ಅಂತ ಹೇಳ್ತಿರೋದು, ಒಬ್ರದೇನ್ ಕೇಳಿಲ್ಲ ಅವರು.
ಮಡಿಕೇರಿನಲ್ಲಿ
ಅಧ್ಯಕ್ಷ,
ಒಬ್ರದ್ದು ಹೇಳ್ತಾ ಇಲ್ಲ.
ಎಲ್ಲೆಲ್ಲಿ ಎಲ್ಲ ಕಡೆ ಪರಿಶೀಲನೆ ಮಾಡ್ತೀವಿ.
ಒಂದಲ್ಲ, ಎಲ್ಲನೂ ಬೇಕಲ್ಲ. ಹಾ,
ಇಲ್ಲ, ಇದಕ್ಕೊಂದು ಆಕ್ಷನ್ ಮಾಡಿ ಎಲ್ಲರಿಗೆ ಮೆಸೇಜ್ ಹೋಗುತ್ತೆ.
ಎಲ್ಲ ಪರಿಶೀಲನೆ ಮಾಡ್ತೀವಿ. ಎಲ್ಲೆಲ್ಲಿ ಮಾಡ್ತಾರೋ ಎಲ್ಲರಿಗೂ ಮಾಡ್ಸೋಣ.
ಇದ್ರ ಇದ್ರ ಮೇಲೆ ಆಕ್ಷನ್ ತಗೊಳ್ಳಿ, ಎಲ್ಲರಿಗೆ ಮೆಸೇಜ್ ಹೋಗುತ್ತೆ. ಯಾವ್ದು ಮಾಡೋದು ಸುಮ್ಮನೆ ಕೂತ್ರೆ ಮತ್ತೆ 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 ಮುಂದುವರಿದ್ರೆ ಆಗುತ್ತಾ?
ಇದು ಒಂದೇ ಒಂದೇ ಇದು ತಗೊಳಲ್ಲ, ಎಲ್ಲ ಕಡೆ ಸಹ ಮಾಡ್ತೀವಿ.
ಅಲ್ಲ, ನಾವು ವಿಚಾರ ಒಳ್ಳೆ ವಿಚಾರಗಳನ್ನ ಎತ್ತಿದ್ದೀರಿ, ಒಳ್ಳೆ ವಿಚಾರಗಳನ್ನ
ಅದನ್ನ ಇಲ್ಲ, ಪ್ರೊಸೀಡಿಂಗ್ ಅಲ್ಲಿ ಬರ್ಸಿ,
ನೀವೇ ಎತ್ತಿದ್ದೀರಾ,
ಎತ್ತಿದ್ದೀರಿ,
ಪ್ರೊಸೀಡಿಂಗ್ ಅಲ್ಲಿ ಬರ್ಸಿ. ನೀವು ಅದೇನ್
ಒಳ್ಳೇದಾಯ್ತು, ಒಳ್ಳೇದೇ ಆಗ್ತದೆ.
ಒಳ್ಳೆ ವಿಚಾರಗಳನ್ನ ಎತ್ತಿದ್ದೀರಿ, ಅದಕ್ಕೆ ಸರಿಯಾಗಿ ಮಾಡುವ.
ಮಾಡ್ತೀವಿ,
ದಯವಿಟ್ಟು ಅಧ್ಯಕ್ಷರೇ, ಅನ್ಯತಾ ಚರ್ಚೆಗಳು ಬೇಡ. ನೀವು ಕನ್ಕ್ಲೂಷನ್ ಕೊಡಿ.
ಬೇಡ, ಅದೇ ಮಾಡುವ. ಎಲ್ಲ ಎಲ್ಲರೂ ಈಗ
ಪೌರಾಯುಕ್ತರು ತಾವು ಹೇಳ್ಬೇಕಾಗುತ್ತೆ, ಅಧಿಕಾರಿಯಾಗಿ ತಾವು ಹೇಳ್ಬೇಕಾಗುತ್ತೆ.
ಎಲ್ಲರಿಗೂ
ಜಾಸ್ತಿ ಮುಂದುವರಿದ್ರೆ ಎಲ್ಲ ಮಾಡಿ, ಎಲ್ಲಾನು
ನೀವು ಅಧ್ಯಕ್ಷರ ಭಾಷಣ ಹೇಳಿದ್ದಕ್ಕೆಲ್ಲ ತಲೆ ತಗ್ಸೋದಲ್ಲ, ನೀವು ಹೇಳ್ಬೇಕಾಗುತ್ತೆ. ನೀವು ನೀವು
ನಾನು ಹೇಳ್ತಾ ಇದ್ದೀನಲ್ಲ,
ತಗೊಳ್ಳಿ.
ಕಟ್ಟುನಿಟ್ಟಾಗಿ ನಿಮ್ಮ ಡ್ಯೂಟಿ ಮಾಡ್ಬೇಕಾಗುತ್ತೆ ನೀವು.
ಅವ್ರು ಮಾತಾಡ್ತಾ ಇದ್ದಾರೆ, ನಾನು ಹೇಳ್ತಾ ಇದ್ದೀನಿ. ಪರಿಶೀಲನೆ ಮಾಡ್ತೀವಿ, ಎಲ್ಲರಿಗೂ ಒಂದೇ ತರ ಒಬ್ಬೊಬ್ರಿಗೆ ಒಂದೊಂದು ಕಾನೂನು ಅಲ್ಲ, ಎಲ್ಲರಿಗೂ
ಯಾವಾಗ ಮಾಡೋದು ನೀವು ಪರಿಶೀಲನೆ? ಅಲ್ಲ, ಇದು ಹಳೆ ಇದು.
ಟೈಮ್ ಕೊಡಿ, ಟೈಮ್ ಕೊಡಿ, ನಾವು ಮಾಡಿಸ್ತೀವಿ.
ಅಧ್ಯಕ್ಷ, ಇದು ಮಾಡ್ತೀರಲ್ಲ, ದಯವಿಟ್ಟು ಪ್ರೊಸೀಡಿಂಗ್ ಅಲ್ಲಿ ಬರ್ಸಿ, ಏನ್ ಕ್ರಮ ತಗೊಳ್ತೀರಂತ ಈಗಲೇ ಬನ್ನಿ.
ಹಾ, ಬರ್ಸ್ತೀವಿ.
ಈಗ ಈಗ
ಎಲ್ಲ ವಿಚಾರ ಒಂದೇ ಎಲ್ಲ ವಿಚಾರಗಳು
ಎಲ್ಲ ವಿಚಾರ ಎಲ್ಲ ವಿಚಾರ ಬರ್ತೀವಿ ಸರ್.
ಅವ್ರು ಪೌರಾಯುಕ್ತರಾಗಿ ತಾವು ಹೇಳ್ಬೇಕಾಗುತ್ತೆ.
ಅಧ್ಯಕ್ಷರೇ, ಎಲ್ಲರದು ಸೇರಿ ಬರಿಬೇಕು.
ಎಲ್ಲೆಲ್ಲಿ ಹಣ
ಹಾ,
ಅಧ್ಯಕ್ಷರೇ,
ಒಬ್ಬರದು ಯಾರೋ ಒಬ್ಬರು ಕೇಳಬೇಕು.
ಹೇಗೆ ಎಲ್ಲ ಒಂದೊಂದು ಬಿಲ್ಡಿಂಗ್ ಒಂದೇ ನ್ಯಾಯನಾ?
ಮಾನ್ಯ ಅಧ್ಯಕ್ಷರೇ, ಈಗ ಅಲ್ಲ,
ಎಲ್ಲ ಬಿಲ್ಡಿಂಗ್ ಒಂದೇ ನ್ಯಾಯ, ಎಲ್ಲರಿಗೆ ಒಂದೇ ನ್ಯಾಯ.
ವೈಯಕ್ತಿಕ ಇಲ್ಲ, ಎಲ್ಲರಿಗೂ ಸಹ ಸಮವಾಗಿ ಮಾಡ್ತೀವಿ
ಈಗ ನೋಡಿ, ಈಗ ಈಗ
ಎಲ್ಲರದು ಚರ್ಚೆ ಮಾಡಿ, ಎಲ್ಲರದು ಲೀಗಲ್ ಒಪಿನಿಯನ್ ತಗೊಳ್ಳಿ.
ಸರ್. ಎಲ್ಲರಿಗೂ ಬರೀರಿ, ಎಲ್ಲರಿಗೂ ಬರೀರಿ ತಾವು.
ಅಧ್ಯಕ್ಷರೇ, ಈಗ ಟ್ರೇಡ್ ಟ್ರೇಡ್ ಲೈಸೆನ್ಸ್ ಇಲ್ಲ ಅಂದ್ರಲ್ಲ,
ಎಲ್ಲ ಬಿಲ್ಡಿಂಗ್ ಲೀಗಲ್ ಒಪಿನಿಯನ್ ತಗೊಳ್ಳಿ.
ಹಾ
ನಮ್ಮ ಕಾಲೇಜ್ ಜಂಕ್ಷನ್ ಐದು ಅಂಗಡಿ ಟ್ರೇಡ್ ಲೈಸೆನ್ಸ್ ಇದ್ದಿದ್ದೇನೆ
ವಿಚಾರ ಬರುವಾಗ ಯಾಕೆ ಈಗ ಚರ್ಚೆ ಮಾಡೋದು?
ಹಾ
ಅವ್ರು ಇದು ಮಾಡಿದ್ದಾರೆ.
ಎಲ್ಲ ಮುಗಿಸಿ.
ನಾವು ಎಂತ ಹೇಳೋದು, ನಾ ಎಲ್ಲ ಅವರಿಗೊಂದು ಇವರಿಗೊಂದು ನ್ಯಾಯ ಬೇಡ, ಸಮಾನವಾಗಿ ಎಲ್ಲರಿಗೊಂದು ನ್ಯಾಯ ಕೊಟ್ಟುಬಿಟ್ಟು ನಮಗೆ ಏನಾಗಿದೆ ತಿಳಿಸಿ ಆದಷ್ಟು ಬೇಗ. ಈಗ ರಾಜೇಶ್ ಎಲ್ಲಪ್ಪ ಅಂದ್ರೆ ಹೇಳಿದಾಗ ನಮಗೆ ಆದಷ್ಟು ಬೇಗ ಎಲ್ಲರದು ಸಮಾನ ಆಗಿರ್ಬೇಕು. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಮನೆ ಕಟ್ಟಿದ್ದು. ಇವತ್ತೇನು ಅಭಿವೃದ್ಧಿ ಸಮಿತಿಯವರು ಗ್ಲಾಸ್, ನಾನು ಹೇಳಿದೆ ಅವತ್ತೇ ಗಾಜಿನ ಮೇಲೆ ಕೂತ್ಕೊಂಡು ಕಲ್ಲು ಹೊಡೆದ್ರು ಅಂತೇಳಿ. ನೋಡೋಕೆ ಇವತ್ತು ಅವ್ರದ್ದೇ ಎನ್ ಒ ಸಿ ಆಗಿದೆ, current N O C power number three ಇಲ್ಲದೆ ಬಾಕಿದು ಬಡವರಿಗೆ ಒಂದು ನ್ಯಾಯ, ಅವರಿಗೊಂದು ನ್ಯಾಯನಾ? ಆದ ಕಾರಣ ಇವ್ರು ಯಾರೋ ಸಹ ಅವ್ರು ಇವರು ಸಪೋರ್ಟ್ ಇರ್ಬೋದು, ಅದ್ರ ಬಗ್ಗೆ ನಾನು ಏನು ಮಾಡೋಕ್ಕಿಲ್ಲ. ಕಾನೂನು ಪ್ರಕಾರ ಏನುಂಟು ಹಾಗೆ ಮಾಡಿ ದಯವಿಟ್ಟು.
ಅಧ್ಯಕ್ಷರೇ, ಈಗ ನೀವು ಪರಿಶೀಲನೆ ಮಾಡ್ಬಿಟ್ಟು ನಿರ್ಣಯ ಮಾಡ್ತಿದ್ದಾರೆ.
ಹಾ,
ಯಾವಾಗ? ಇನ್ನು ಒಂದು ವರ್ಷ ಬಿಟ್ಬಿಟ್ಟ ನೀವು ಮುಗಿದು ಇಂದು ಇಂದು ಮೀಟಿಂಗ್ ಕರೆಯೋದು ಒಂದು ವರ್ಷ ಬಿಟ್ಬಿಡಿ ಅಲ್ವಾ?
ದಯವಿಟ್ಟು ಪೌರಾಯುಕ್ತರು ನೀವು ಇದ್ರ ಬಗ್ಗೆ ಮಾತಾಡಬೇಕಾಗುತ್ತೆ. ನೀವು ಮೌನವಾಗಿದ್ರೆ ನಮ್ಗೆ ಅರ್ಥ ಆಗ್ತಿಲ್ಲ ಯಾಕೆ ಮೌನವಾಗಿದ್ದೀರಿ ಅಂತ.
ಇನ್ನು ಇನ್ನೂ ವರ್ಷ ಇನ್ನೊಂದು ವರ್ಷ ಬಿಟ್ಬಿಡಿ ಅಲ್ವಾ?
ನೀವು ಹೇಳ್ಬೇಕಾಗುತ್ತೆ.
ಅದೇನು ಅದಕ್ಕೆ ಒಂದು ಕನ್ಕ್ಲೂಡ್ ಮಾಡಿ.
ಯಾ ಅಧಿಕಾರಿಯಾಗಿ ಈಗ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಸಂಪೂರ್ಣ ಮಾಹಿತಿ ಇರೋದಿಲ್ಲ. ಇವನ್ ನಾನು ಅಧ್ಯಕ್ಷ ಆದ್ರೂ ಅಷ್ಟೇ, ಅವ್ರ ನನಗಾದ್ರೂ ಅಷ್ಟೇ. ನನಗೇನು ಈ ಅಧಿಕಾರಿಗಳ ಬಗ್ಗೆ, ಈ ನಮ್ಮ ಕಾನೂನು ಬಗ್ಗೆ ಸಂಪೂರ್ಣ ಅರಿವು ನಮ್ಗೆ ಇರೋದಿಲ್ಲ.
ಈಗ ಅದು ಮ್ಯಾಟ್ರ್ ಸೀರಿಯಸ್ ಇದೆ.
ಅದಕ್ಕೋಸ್ಕರ ನಿಮ್ಮ ಅಧಿಕಾರಿಗಳನ್ನ ಮಾಡ್ತಾರೆ. ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರ್ತದೆ, ಕಾನೂನು ಇರ್ತದೆ, ಇದನ್ನು ತಿಳ್ಕೊಂಡಾದ್ರು ಹೇಳ್ತೀರಿ. ತಾವು ದಯವಿಟ್ಟು ಮೌನ ಮುರಿದು ಮಾತಾಡಬೇಕಾಗುತ್ತೆ. ಟ್ರೇಡ್ ಲೈಸೆನ್ಸ್ ಇಲ್ಲದೆ ಒಂದು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಬಿಸ್ನೆಸ್ ಮಾಡ್ತಿದ್ದಾರೆ. ಲೀಗಲ್ ಆಗಿ ಡೈರೆಕ್ಟ್ ಆಗಿ ಹೇಳಿದ್ದಾರೆ ನೀವು ಕಟ್ಟಲಿಕ್ಕೆ ಅವಕಾಶ ಇಲ್ಲ ಅಂತ. ಆ ಪ್ಲಾನ್ ಅಪ್ರೂವಲ್ಗೆ ಕಮಿಷನರ್ ಸೈನೇ ಆಗಲಿಲ್ಲ. ತಾವು ಅದಕ್ಕೆ ಮಾಹಿತಿನ ಹೇಳ್ಬೇಕಾಗುತ್ತೆ ನಮಗೆ. ನೀವು ಕ್ರಮ ಕೈ ಕೈಗೊಳ್ಳೋದ್ರೆ ಇಮಿಡಿಯೇಟ್ ಕ್ರಮ ಕೈಗೊಳ್ಬೇಕಾಗುತ್ತೆ. ಎಲ್ಲರ ಬಗ್ಗೆ ತಗೊಳ್ಳಿ, ನಾನೇನು ಒಬ್ಬ ಒಂದ್ರ ಬಗ್ಗೆ ಹೇಳ್ತಾ ಇಲ್ಲ. ಈಗ ಸುಮಾರು ಸದಸ್ಯರು ಸುಮಾರು ವಿಚಾರಗಳ ಬಗ್ಗೆ ಮಾತಾಡಿದ್ರು, ಎಲ್ಲರ ಬಗ್ಗೆ ಕ್ರಮ ಕೈಗೊಳ್ಳಿ. ಬಟ್ ಫಸ್ಟ್ ಮೊದಲನಾಗಿ ಇದಕ್ಕೆ ತಗೊಳ್ಳಿ. ಇದು ಎರಡು ವರ್ಷ ಹಳೇದು, ಇದ್ರ ಬಗ್ಗೆ ಸುಮಾರು ಚರ್ಚೆ ಆಗಿದೆ ನಗರದಾದ್ಯಂತ.
ಹತ್ತಾರು ಹತ್ತಾರು
ನಗರದಾದ್ಯಂತ ಇದ್ರ ಬಗ್ಗೆ ಚರ್ಚೆ ಆಗ್ತಿದೆ,
ಹದಿನೆಂಟರಿಂದ
ವಾಟ್ಸಪ್ ಉಂಟು.
ವಾಟ್ಸಪ್ ಗ್ರೂಪ್ಗಳಲ್ಲಿ ಚರ್ಚೆ ಆಗ್ತಿದೆ, ಮೀಡಿಯಾಗಳಲ್ಲಿ ಬಂದಿದೆ, ಪೇಪರ್ಗಳಲ್ಲಿ ಬಂದಿದೆ. ನಿಮ್ಗೆ ಏನು ಅನಿಸ್ತಾನೆ ಇಲ್ವಾ?
ಮಾನ್ಯ ಅಧ್ಯಕ್ಷರೇ, ಈಗ ಹದಿನೆಂಟನೇ ಇಸ್ವಿಯಿಂದ ಅಲ್ಲಿ ಮನೆ ಇದೆ, ಯಾವುದು ವಿತೌಟ್ ಪರ್ಮಿಷನ್ ದಯವಿಟ್ಟು ಮಾತಾಡಿ.
ಇರಿ, ಒಂದೊಂದಾಗ್ಲಿ ಒಂದೊಂದಾಗ್ಲಿ ಇರಿ, ಎಲ್ಲ ಒಟ್ಟಿಗೆ ಆಗಂಗಿಲ್ಲ, ಒಂದೊಂದಾಗ್ಲಿ ಕೊಡಿ, ಮಾಹಿತಿ ಕೊಡಿ.
ಮಾಡಿ. ಎಲ್ಲ ಒಟ್ಟಿಗೆ ಮಾಡಿ. ಎಲ್ಲ ಎಲ್ಲ ಎಲ್ಲರಿಗೆ ಸಮಾನವಾಗಿ ಮಾಡಿ.
ತಗೊಳ್ಳಿ.
ಎಲ್ಲ ಯಾರು ಗೊತ್ತಾ, ಸಮಾನವಾಗಿ ಆಗ್ಬೇಕು. ಯಾಕೆಂದ್ರೆ ಇವತ್ತು ward number three ward number three ಇದ್ದು ಕರೆಂಟ್ ಎನ್ಎಸ್ಕೊಳ್ಳಿಕ್ಕೆ ಎಷ್ಟು ಕಷ್ಟ ಪಡ್ಬೇಕು.
ಸಮಾನವಾಗಿ ಅವ್ರು ಕೇಳ್ತಾರೆ. ಮತ್ತೆ ಮಾತಾಡಿ ನೀವು.
ವಿತೌಟ್ ಫಾರ್ ನಂಬರ್ ತ್ರೀ ಇಲ್ಲದೆ ಎನ್ ಒ ಸಿ ಕೊಟ್ಟಿದ್ರಲ್ಲ, ಅದು ಯಾವ ರೀತಿ ಕೊಟ್ಟಿದ್ದೀರಾ ಹೇಳಿ.
ಅರುಣ್ ಶೆಟ್ಟಿ ಅವರೇ, ಅವಕಾಶ ಇದೆ ನಿಮ್ಗೂ. ಹೇಳಿ, ತೀರ್ಮಾನ ಹೇಳಿ.
ಅದು ಕಮರ್ಷಿಯಲ್ ಹೋಮ್ ಸ್ಟೇ ಮಾಡ್ತಿದ್ದಾರೆ.
ಏ, ಅದು
ಕಮರ್ಷಿಯಲ್ ಅಲ್ವಾ?
ಯಾರು?
ಎರಡ್ ಸಾವಿರದ ಹದಿನೆಂಟರಲ್ಲಿ ಹೇಗೆ ಕೊಟ್ರಿ?
ಅವರ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಅಲ್ಲ,
ಎಷ್ಟು?
ಮಾತಾಡ್ತಾ ಇದ್ದಾರೆ.
ನೀವು ಕರೆಂಟ್ ಎನ್ ಒ ಸಿ ಹೆಂಗ್ ಕೊಟ್ರಿ? ಪುನಃ ನೀವು ಬಂದ್ಮೇಲೆ ಕೊಟ್ಟಿರೋದು ಅದು. ಇಷ್ಟೆಲ್ಲ ಇದ್ದು ನೀವೆಲ್ಲ ಸ್ಟಡಿ ಮಾಡಿ ಪುನಃ ಕರೆಂಟ್ಗೆ ಎನ್ ಒ ಸಿ ಕೊಟ್ರಿ.
ಈಗೆಲ್ಲವನ್ನು ಹೇಳಿ ದಯವಿಟ್ಟು. ಎಲ್ಲ ಅಲ್ಲ, ಇದು ನಾವು ಅಲ್ಲ, ನಮ್ಮ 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 ಪ್ರಶ್ನೆಗೂ ದಯವಿಟ್ಟು ಉತ್ತರ
ಹೇಳಿ, ಏನ್ ಕ್ರಮ ಕೈಗೊಳ್ತೀರಿ? ಅದು ರೆಕಾರ್ಡ್ ಆಗಲಿ, ಅದ್ರ ಪ್ರಕಾರ ನಡಿಬೇಕು. ಏನ್ ರೆಕಾರ್ಡ್ ಆಗುತ್ತೆ ಅದ್ರ ಬಗ್ಗೆ ನಡಿಬೇಕು. ಸುಮ್ಮನೆ ನಾಟಕ ಕಾಟಾಚಾರಕ್ಕೆ ನೀವು ಏನೋ ರೆಕಾರ್ಡ್ ಮಾಡಿ ಅದನ್ನ ಮುಂದೆ ತಳ್ಕೊಂಡು ಹೋಗುವಂತ ಕೆಲಸ ಆಗ್ಬಾರ್ದು.
ಅದೇ ಅವರು ದಾಖಲಾತಿ ತಗೊಂಡು ಮಾತಾಡ್ತಾ ಇದ್ದಾರೆ, ಅದನ್ನ ಫಸ್ಟ್ ಸಾಲ್ವ್ ಮಾಡ್ಲಿ. ಆಮೇಲೆ ಸುಮ್ಮನೆ ಚರ್ಚೆ ಅದೇ.
ಹೌದು.
ಆಮೇಲೆ ನೀವು ದಾಖಲೆ ತಗೊಬನ್ನಿ, ನಿಮ್ಗೂ ಮಾತಾಡಿ ಅವಕಾಶ ಇದೆ.
ಎಲ್ಲದಕ್ಕೂ ದಾಖಲಾತಿಗಳಿದೆ ನನ್ನ ಹತ್ರ.
ಸಪೋರ್ಟ್ ಮಾಡ್ತೀವಿ.
ಸರ್, ನಾನು ಹೇಳ್ತೀನಿ ಸರ್,
ಈ ತರ ನೀವು ಸುಮ್ಮನೆ ಮಾತಾಡೋದು.
ಏನು ಮಾಡೋಕ್ಕಾಗಲ್ಲ ನಾನು.
ಎಲ್ಲದಕ್ಕೂ ದಾಖಲೆ ಇದೆ. ಸುಮ್ಮನೆ ಯಾರು ಮಾತಾಡ್ತಾರೆ? ಎಲ್ಲ ಜವಾಬ್ದಾರಿ ಇರೋರು ಇಲ್ಲಿ.
ಅಲ್ಲ, ಈಗ
ಇಲ್ಲ, ಗಾಳಿಯಲ್ಲಿ ಮಾತಾಡೋದಲ್ಲ.
ನಾವು
ನೋಡಿ, ಇದು ನಗರಸಭೆಯಿಂದ ಅಪ್ರೂವ್ಡ್ ಪ್ಲಾನ್ ಇದು.
ಪರ್ಮಿಟ್ ಕರೆಕ್ಟ್ ಉಂಟು, ಫುಲ್ ಕರೆಕ್ಟ್ ಉಂಟಲ್ಲ, ಎಷ್ಟು ಪರ್ಮಿಷನ್ ಕರೆಕ್ಟ್ ಉಂಟು.
ಇದಕ್ಕೆ ಕಮಿಷನರ್ ಸೈನ್ ಇಲ್ಲ. ನೋಡಿ ಅಧ್ಯಕ್ಷ ಉಪಾಧ್ಯಕ್ಷರೇ, ಇದು ನಗರಸಭೆಯಿಂದ ಮಾಡ್ಕೊಂಡಿದ್ದಾರೆ, ಇದಕ್ಕೆ ಕಮಿಷನರ್
ನೀವೆಂತ?
ಈಗ ವಿಚಾರ ನಾನು ಹೇಳ್ತೇನೆ.
ಒಪ್ಪಿಗೆನೇ ಇಲ್ಲ ಇದಕ್ಕೆ.
ಈಗ ಶೆಡ್ ಬಗ್ಗೆ ಈಗ ಮಾನ್ಯ ಸದಸ್ಯರು ಹೇಳಿದ್ರು, ಪೌರಪಟ್ಟಲ್ಲಿ ಅಧಿಕಾರ ಇಲ್ಲ, ಹನ್ನೊಂದು ತಿಂಗಳಿಗೆ ಮಾತ್ರ ಇರೋದು, ಅದೇನು ಇಪ್ಪತ್ತು ವರ್ಷಕ್ಕೆ ಮಾಡಿರ್ತಾರೆ. ಒಂದು ಮೈನಸ್ ಪಾಯಿಂಟ್ ಇದರಲ್ಲಿ. ಇನ್ನೊಂದು ಕಮರ್ಷಿಯಲ್ ಮಾಲ್ಗೆ ಅಂತ ಅವ್ರು ಎಗ್ರಿಮೆಂಟ್ ಮಾಡ್ಕೊಂಡ್ರು, ಅಲ್ಲಿ ಟೆಂಪ್ರವರಿ ಶೆಡ್ ಕಟ್ಬಿಟ್ಟು ಶಾಪ್ ಮಾಡ್ಕೊಂಡು ಅಲ್ಲೂ ಮೈನಸ್ ಇದೆ. ಇನ್ನು ಟೆಂಪ್ರವರಿ ಶೆಡ್ ಅಂದರೆ ತಾತ್ಕಾಲಿಕ ಶೆಡ್ಡು. ಟೆಂಪ್ರವರಿ ಶೆಡ್ ಅಂದರೆ ಒಂದು ಸಿಮೆಂಟ್ ಹಾಕ್ಲಿಕ್ಕೆ ಮತ್ತೊಂದು ಮಗದೊಂದಿಗೆ ತಾತ್ಕಾಲಿಕವಾಗಿ ಕನ್ಸ್ಟ್ರಕ್ಷನ್ ಪರ್ಪಸ್ ಈ ಥರ ಕೊಡುವಂಥದ್ದು. ಅದು ಟೆಂಪ್ರವರಿ ಶೆಡ್ ತೊಗೊಂಡು ಪರ್ಮನೆಂಟ್ ಶೆಡ್ ಮಾಡಿದ್ದಾರೆ.
ಇನ್ನೊಂದು ಲೀಸ್ ಅಗ್ರಿಮೆಂಟ್, ಅದೇ not agreed. Trade licence ಇಲ್ಲ, ಅಲ್ಲೂ ಮೈನಸ್ ಇದೆ. ಮತ್ತು ಅಪ್ರೂವಲ್ ಪ್ಲ್ಯಾನಿಗೆ ಅಪ್ರೂವಲ್ಗೆ ಸಿಗ್ನೇಚರ್ ಆಗಿಲ್ಲ, ಅಲ್ಲೂ ಮೈನಸ್ ಆಗಿದೆ. ಕಾನೂನ ಸರಿಯಾಗಿ ಪಾಲನೆ ಮಾಡಿಲ್ಲ ಅಂತ ಹೇಳೋದನ್ನ ನಮ್ಮ ಲಾಯರ್ ಒಪಿನಿಯನ್ ಕೊಟ್ಟಿದ್ದಾರೆ ಅಂತ. ಕರೆಂಟ್ ಎನ್ ಒ ಸಿ ಹೌದು, ನಾವು ಬಂದಮೇಲೆ ಕೊಟ್ಟಿದ್ದೀವಿ. ಆ, ಅದು ಏನು ಪರ್ಮಿಷನ್ ಇತ್ತು ಅಂತ ನೋಡೋದು, ಆ ಪರ್ಮಿಷನ್ ಮೇಲೆ ಕೊಟ್ಟಿದ್ದೀವಿ ಒಂದು. ಮತ್ತು ಈ ಗಾನ ಅವರು ಹೌದು, ಇದು ನನ್ನ ಕಣ್ತಪ್ಪಿನಿಂದ ಇದಾಗಿದೆ, ಅದು ನಂದು ಅನಧಿಕೃತದಿಂದ ತೆರವುಗೊಳಿಸ್ತೀನಿ ಅಂತ ಹೇಳಿ ಕೊಟ್ಟಿದ್ದಾರೆ. ಆ, ಮಾನ್ಯ ಅಮೀನ್ ಸರ್ ಹೇಳಿದ್ರು ಟೆಂಪ್ರರಿ ಶೆಡ್ ಮಾಡಬಾರ್ದು, ವ್ಯಾಪಾರಕ್ಕೆ ಅನುಮತಿ ನೀಡಬಾರ್ದು ರೆಸಲ್ಯೂಷನ್. ಸೊ ಎಷ್ಟೆಲ್ಲ ನೋಡಿದಾಗ ಸುಮಾರು ಒಂಬತ್ತು ಪಾಯಿಂಟ್ ಮೈನಸ್ ಆಗಿದೆ. ಅದರಿಂದ ಟೆಂಪ್ರರಿ ಶೆಡ್ಡನ್ನು ತೆಗಿಬೇಕಾ, ಉಳಿಸ್ಕೊಂಡು ಕಂಟಿನ್ಯೂ ಮಾಡಬೇಕಾ, ಸಭೆ
ಅದು ಹೇಗೆ ಕಮಿಷನರ್ ಸಭೆ ತೀರ್ಮಾನ ಮಾಡೋದು? ಏನ್ ಮಾತಾಡ್ತೀರಿ ನೀವು? ಸಭೆಯಾಗಿ ತೀರ್ಮಾನ ಮಾಡೋದು? ಇಷ್ಟೆಲ್ಲ ಲೀಗಲ್ ಪಾಯಿಂಟ್ಗಳಿದೆ, ನೀವು ಸಭೆ ತೀರ್ಮಾನ ಮಾಡಕ್ಕೆ ಹೇಳ್ತೀರಾ? ಸಭೆಯಲ್ಲಿ ಹೇಳ್ತಾರಪ್ಪ ಎಲ್ಲರೂ ಮಾಡಿ ಅಂತ ಹೇಳ್ತಾರೆ, ಮಾಡ್ತೀರಾ? ಇಷ್ಟೆಲ್ಲ ಕಾನೂನು ಇದು ನೀವು ಸಭೆ ಹೆಂಗ್ ತೀರ್ಮಾನ ಮಾಡ್ಲಿಕ್ಕೆ ಕೊಡ್ತೀರಿ? ಒಂದು ಎರಡನೇದಾಗಿ ಸಿ ಒಂದು ನಿಮಿಷ, ತಾರೀಕು ಐದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮಿಂದ ಒಂದು ನೋಟಿಸ್ ಹೋಗುತ್ತೆ, ತಿಳುವಳಿಕೆ ಪತ್ರ ಹೋಗುತ್ತೆ. ಏಳು ದಿವಸ ನೀವು ಅನ- ಅನಧಿಕೃತವಾಗಿ ಕಟ್ಟಡ ಕಟ್ಟಿದ್ರಿ, ಏಳು ದಿವಸ ಒಳಗೆ ತೆರವುಗೊಳಿಸಿ ಫೋಟೋಸ್ ವಿಡಿಯೋಸ್ ನಮ್ಗೆ ಅಪ್ಲೋಡ್ ಮಾಡಬೇಕು ಅಂತ ಫಸ್ಟ್ ನೋಟಿಸು. ಸೆಕೆಂಡ್ ನೋಟಿಸ್ ಒಂಬತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪುನಃ ಹೋಗುತ್ತೆ. ಪುನಃ ಮೊನ್ನೆ ರೀಸೆಂಟ್ ಮೊನ್ನೆ ಒಂದು ನೋಟಿಸ್, ನಿಮ್ಮ ನೋಟಿಸ್ಗಳು ಏನು ಬೆಲೆನೇ ಇಲ್ವಾಗ? ಏನಕ್ಕೆ ಕಳಿಸ್ತೀರಿ ನೋಟಿಸ್ಗಳನ್ನ? ಮತ್ತೆ ಯಾಕೆ ಕಳಿಸ್ತೀರಿ ನೀವು? ನೀವು ಅದ್ಮೇಲೆ ಸಭೆ ನಿರ್ಣಯ ಕೇಳ್ತಿಲ್ಲ, ಸಭೆ ಸಭೆ ಹೇಳ್ತಾರಪ್ಪ ಎಲ್ಲರೂ ಸರ್ಕೊಂಡು ಮಾಡಿ ಅಂತ ಹೇಳ್ತಾರೆ, ಮಾಡ್ತೀರಾ?
ಇಷ್ಟೆಲ್ಲ ಮೈನಸ್ ಪಾಯಿಂಟ್ ಇದೆ.
ಇದು ನೀವೇ ಒಪ್ಕೊಳ್ತೀರಿ, ಕಾನೂನು ಪ್ರಕಾರ ಯಾವ್ದು ಇಲ್ಲ ಅಂತ ಹೇಳ್ತೀರಿ. ಪುನಃ ಸಭೆ ನಿರ್ಣಯ ಕೇಳಿ- ನೀವು ಧೈರ್ಯವಾಗಿ ನಿರ್ಧಾರ ತಗೊಂಡು ನೀವು ಡ್ಯೂಟಿ ಮಾಡಿ ಕಮಿಷನರ್, ಯಾರ್ದು ಮುಲಾಜಿನ ಕೆಲಸ ಮಾಡ್ತಿದ್ದೀರಿ ನೀವು?
ಯಾರಾದ್ರೂ ಪ್ರೆಷರ್ ಇದೆ ಸರ್ ನಿಮ್ದು ನಿಮ್ಗೆ?
ಮತ್ತೆ ಯಾಕೆ ನೀವು ಇದನ್ನ ಹಿಡ್ಕೊಂಡು ಇದು ಮಾಡ್ತಾ ಇದ್ದೀರಿ? ಈಗ ಇದೇ ಬೇರೆಯವ್ರದಾಗಿ ಬಿಡ್ತಾ ಇದ್ರ ನೀವು? ಬೇರೆ ಯಾರ್ದಾಗಿ ಬಿಡ್ತಾ ಇದ್ರ ನೀವೀಗ? ಇದರಿಂದ ಪ್ರಭಾವಿಗಳಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಅದ್ರ ಮೇಲೆ ಅವ್ರನ್ನ ಇದು ಮಾಡ್ತಾ ಇದ್ದೀರಿ. ಇಮಿಡಿಯೇಟ್ ತೆರವುಗೊಳಿಸಿ, ಇಮಿಡಿಯೇಟ್ ಡೆಮೊಲಿಷನ್ ಮಾಡಿಸಿ ಅದನ್ನ.
ಹೌದು ಸರ್, ಆಕ್ಷನ್ ತಗೊಳ್ಳಿ, ಇನ್ನು ಯಾಕೆ ಆ ಹಿಂದೆಟ್ಟು?
ತೋರಿಸಿ ನಿಮ್ಮ ಪವರ್ನ.
ನಾನು ಆಗ್ಲೇ ಹೇಳಿದಾಗೆ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ರೀತಿಯ ಮಾಹಿತಿ ಇರೋದಿಲ್ಲ, ಮಾಹಿತಿ ನಿಮಗಿರ್ಬೇಕು.
ಅಲ್ಲ, ಈಗ ಮಾಹಿತಿನ ಸಭೆ ಕೊಟ್ಟಿದ್ದೀನಿ, ಈ ರೀತಿ ಎಲ್ಲ ಮೈನಸ್
ಸಭೆ ಕೊಡ್ಲಿಕ್ಕೆ ಅವಶ್ಯಕತೆ ಇಲ್ಲ ಕಮಿಷನರೇ.
ಅಲ್ಲ, ನೆಗೆಟಿವ್ ಇದೆ. ಈಗ ತಾವು ಸಭೆಯಲ್ಲಿ ಮಾತಾಡಿದ್ರೆ ಸಭೆಯಲ್ಲಿ ನೆಗೆ ಎಲ್ಲ ನೆಗೆಟಿವ್ ಇದೆ. ನೆಗೆಟಿವ್ ಇದ್ರೆ ನಾವು ಈ ನೋಟಿಸ್
ನೀವು ಏನ್ ಕ್ರಮ ಕೈಗೊಂಡಿದ್ದೀರಿ ಅದನ್ನ ಹೇಳಿ.
ರಿಮೂವ್
ಮುಖ್ಯ ನಗರಸಭಾ ಪೌರಾಯುಕ್ತರಾಗಿ ನೀವೇನ್ ಕ್ರಮ ಕೈಗೊಂಡಿದ್ದೀರಾ ಅದನ್ನ ಹೇಳಿ. ನೀವೇನ್ ಕ್ರಮ ಕೈಗೊಂಡಿದ್ದೀರಾ? ನೀವೆಲ್ಲ ಅಧ್ಯಕ್ಷ ಉಪಾಧ್ಯಕ್ಷ ಅಪ್ಪಣೆ ಕಾಯ್ತೀರಾ?
ಬಂದ್ ಮಾಡಿ.
ಅಥವಾ ಅವ್ರು ಹೇಳಿದ್ದು ಅವ್ರು ಹೇಳಿದ್ದು ಕಾನೂನು ಬಾಹಿರ ಮಾಡ್ತೀರಿ ನೀವು?
ಎಷ್ಟು ಟೆಂಪ್ರರಿ ಶೆಡ್ ಕೊಟ್ರೆ ಎಲ್ಲರದು ಇದು ತಗೊಳ್ಳಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಎಲ್ಲರೂ ಮಾಡಿ, ಎಲ್ಲರದು ಮಾಡಿ, ಎಲ್ಲರದು ಮಾಡಿ, ಫಸ್ಟ್ ಇಲ್ಲಿಂದ ಪ್ರಾರಂಭ ಮಾಡಿ, ಎಲ್ಲರದು ಮಾಡಿ, ಫಸ್ಟ್ ಇಲ್ಲಿಂದ ಪ್ರಾರಂಭ ಮಾಡಿ.
ಎಲ್ಲರದು ಒಂದು ಮಾತ್ರ ಎಲ್ಲ ತಗೊಳ್ಳಿ. ಇದು ಬಿಲ್ಡಿಂಗ್ ಕಟ್ಟಿ ಮಾಡಿದ್ರೆ ಅದ್ರ ತಗೊಳ್ಳಿ. ಎಲ್ಲ ತೆಗೆ- ಒಂದನ್ನು ಮಾತ್ರ ತಗೊಳ್ಳಿ. ಎಲ್ಲರದ್ದು ತಗೊಳ್ಳಿ. ಮತ್ತೆ ಒಂದನ್ನು ಮಾತ್ರ ಇಟ್ಕೊಂಡು ವೈಯಕ್ತಿಕ ಮಾಡಿದ್ರೆ
ಇದನ್ನ ಕ್ರಮ ತಗೊಳ್ಳಿ.
ಎಲ್ಲ ಎಲ್ಲರೂ ಎಲ್ಲರೂ
ದಾಖಲೆ ತಗೊಬರ್ಲಿ, ಯಾವ್ದಿಲ್ಲ ದಾಖಲೆ ಇದ್ರು ತಂದಿದಾರಲ್ಲ.
ಒಂದು ವಿಷಯ ತರುವಾಗ ಅದನ್ನ ಮುಚ್ಚಲಿಕ್ಕೆ ಇನ್ನೊಂದು ವಿಷಯ ತೆಗೆದ್ರೆ ಬಿಡಿ.
ಕರ್ನಾಟಕದಲ್ಲಿ ಎಲ್ಲಾ ಕಡೆ ಟೆಂಪರರಿ ಶೆಡ್ಗಳಿದೆ. ಯಾವಾಗ ಸರ್?
ಅದಕ್ಕೂ ಹತ್ತು ದಿವಸ ಬೇಕು.
ರೋಲಿಂಗ್ ಶೆಡ್ ಅಷ್ಟು ಈಸಿಯಲ್ಲಿ
ಕಮಿಷನರ್ ಹೇಳಿ, ನಿಮ್ಮ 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 ಆ, ನೀವು ತಾವು ಅಧಿಕಾರಿಗಳಾಗಿರೋದ್ರಿಂದ.
ಆರಲ್ಲ ಮೂರು ಅಂಗಡಿ.
ಸರ್, ನಿಮಗೆ ಪವರ್ ಇಲ್ಲ ಸರ್.
ಬಾಡಿಗೆನೆ ಹತ್ಕೊಂಡು ಹೋಗ್ಬಿಡ್ತೀವಿ.
ಅವ್ರು ಹೇಳಿ.
ಆಯ್ತು, ಈಗ
ಅಧ್ಯಕ್ಷರು ಉಪಾಧ್ಯಕ್ಷರು ಬೆಂಬಲ ಇದೆ ಆ ಶೆಡ್ಡಿಗೆ.
ಅಡಿಕೆ ಅಡಿಕೆ ಮಧ್ಯೆ ಸಿಕ್ಕಾಕೊಂಡಿದಾಗ ಇದ್ರೆ ರಾಜೇಶ್ ಅವರು ಆಯ್ತ್ರಿ.
ಅನಧಿಕೃತ ಶೆಡ್ಡಿಗೆ ಅಧ್ಯಕ್ಷರು ಉಪಾಧ್ಯಕ್ಷರು
ರಾಜೇಶ್ ಅವರು ನೀವು ಬರೋ ಮುಂಚೆ ನನಗೆ ಫೋನ್ ಮಾಡಿ ಹೇಳಿದ್ರು,
ಏ, ನಾನು ಫೋನೇ ಮಾಡಿಲ್ಲ.
ರಮೇಶ್ ಅವ್ರನ್ನ ನಾವು ಕರ್ಕೊ ಬರ್ತಾ ಇದೀವಿ, ನಾವು ಒಳ್ಳೆ ಸಲಹೆ ಅಂತ ಹೇಳಿದ್ವಿ.
ಏ,
ಈಗ ನೋಡಿದ್ರೆ ನೀವು ಅವ್ರು ಇಷ್ಟು ಹೋಗೋದ್ರು ನೀವು ಒಂದು ಉತ್ತರ ಕೊಡೋದಿಲ್ಲ ಅಂದ್ರೆ ಏನರ್ಥ? ನಿಮ್ಮ ಕಿವಿಗೆ ಯಾರು ಅಂಕುಶ ಹಾಕುದು ಗೊತ್ತದೆ ನಿಮ್ಮನ್ನ? ಅವರು ಆ ಕೃಪಾ ಕಟಾಕ್ಷದಿಂದ ಬಂದಿದ್ದೀರಿ. ಇವತ್ತು ನೀವು ಯಾರ್ದೋ ಕಿವಿ ಅಂಕುಶದ ಕಿವಿ ಹಾಲಿ ಹಾಕಿ ನಿಮ್ಮನ್ನ ಸಿಕ್ಕಾಕ್ಬಿಟ್ಟಿದ್ದಾರೆ. ಇಷ್ಟು ಹೋಗೋದ್ರು ನೀವು ಮಾತಾಡೋದಿಲ್ಲ ಅಂದ್ರೆ ಏನರ್ಥ? ಹೌದಲ್ಲ, ತಲೆ ಆಡಿಸ್ತಾರಲ್ಲ, ನನಗೆ ಗೊತ್ತಿದೆ. ನಾವೆಲ್ಲ ಸಂತೋಷ ಪಟ್ವಿ. ಈಗ ನೋಡಿ, ಏನಾದ್ರೂ ಒಂದು ಮಾಡಿ ಅಂತ ತೀರ್ಮಾನ ಮಾಡಿ, ಅಧ್ಯಕ್ಷರು ತೀರ್ಮಾನ ಮಾಡಿ.
ಹೇಳಿ ಕಮಿಷನರ್, ಹೇಳಿ.
ಹತ್ತು ದಿವಸ ಬಂದ್ ಮಾಡ್ಲಿಕ್ಕೆ ಹತ್ತು ದಿವಸ.
ಅಲ್ಲ ರೀ, ವಿತೌಟ್ ಟ್ರೇಡ್ ಲೈಸೆನ್ಸ್ ಇಷ್ಟು ಓಪನ್ ಆಗಿ ಹೇಳ್ತಿದ್ದೀವಿ, ನೀವು ಕ್ರಮ ಕೈಗೊಳ್ಳಕ್ಕೆ ಹಿಂದೆ ಮುಂದೆ ನೋಡ್ತೀರಾ, ಏನ್ ಅರ್ಥ ಇದೆ?
ಏನ್ ನೀವು ಅಧ್ಯಕ್ಷರು ಕೈ ಗೊಂಬೆ ಆಗ್ಬಿಟ್ಟಿದ್ದೀರಾ, ಅಧ್ಯಕ್ಷ ಉಪಾಧ್ಯಕ್ಷರು?
ಹಾ, ನಮ್ ಕೈ
ಹಾಗೆ ಮಾತಾಡೋದಪ್ಪ.
ಹೇಳಿ ಪೌರಾಯುಕ್ತರೇ, ಹೇಳಿ.
ಅಲ್ಲ, ಮತ್ತೆ ಯಾಕೆ
ಪೌರಾಯುಕ್ತರೇ ಹೇಳಿ.
ತೀರ್ಮಾನ ಮಾಡುವ.
ಹೇಳಿ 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 ಪೌರಾಯುಕ್ತರೇ. ಈಗ ಟ್ರೇಡ್ ಲೈಸೆನ್ಸ್ ಇಲ್ಲದೆ ಇರೋ ಇದರಲ್ಲಿ ಫಸ್ಟ್ ಅಂಗಡಿಗಳನ್ನ ಬಂದ್ ಮಾಡಿಸಿ, ಆಮೇಲೆ ನೀವು ಒಂದು ವಾರ ಕಾಲಾವಕಾಶ ತಗೊಂಡು ಅದನ್ನ ಡೆಮಾಲಿಷನ್ ಮಾಡೋ ಕೆಲಸ ಮಾಡಿ. ಡೆಮಾಲಿಷನ್ ಮಾಡಲೇಬೇಕು, ಇಮಿಡಿಯೇಟ್ ಡೆಮಾಲಿಷನ್ ಮಾಡಬೇಕು.
ಲೈಸೆನ್ಸ್
ಟ್ರೇಡ್ ಲೈಸೆನ್ಸ್ ಇಲ್ಲ ಕಾರಣ.
ಶಾಪ್ ಅನ್ನ ಯಾವ ಲೈಸೆನ್ಸ್ ಲೈಸೆನ್ಸ್ ಇಲ್ಲ ಯಾವ್ದು ಶಾಪ್ ಕ್ಲೋಸ್ ಮಾಡಿಸ್ತಾರೆ.
ಟ್ರೇಡ್ ಲೈಸೆನ್ಸ್ ಇಲ್ಲ ಅಂತ ನೋಟಿಸ್ ಮಾಡಿದ್ರಿ ನೀವು.
ಹೌದು, ಇದು ಮಾಡಿ ಇಲ್ಲಿ ನೋಡಿ.
ಇನ್ನೇನ್ ಬೇಕು ನಿಮಗೆ? ಫಸ್ಟ್ ಟ್ರೇಡ್ ಲೈಸೆನ್ಸ್ ಇಲ್ಲ ಅಂತ ಬಂದ್ ಮಾಡಿಸಿ, ಬೇಕಾದ್ರೆ ಒಂದು ವಾರ ಹತ್ತು ದಿವಸ ಟೈಮ್ ತಗೊಂಡು ಡೆಮಾಲಿಷನ್ ಮಾಡಿ, ನೀವು ಒಪ್ಕೊಳ್ಳಿ. ನಾನು ನಾನು ಸ್ಥಳಕ್ಕೆ ಹೋಗ್ತೇನೆ. ದಯವಿಟ್ಟು ನೀವು ಅದ್ರ ಬಗ್ಗೆ ನನ್ನ ಮಾಹಿತಿನ ಕೊಡಬೇಕಾಗುತ್ತೆ. ನೀವು ಮೌನಾಗಿದ್ರೆ ಆಗಲ್ಲ ಕಮಿಷನರ್, ಹೇಳ್ಬೇಕಾಗುತ್ತೆ.
ಸತ್ಯ ಅಲ್ಲ, ನಾನು ರಿಕ್ವೆಸ್ಟ್ ಮಾಡಿದ್ದು.